ಕುಶಾಲನಗರದ ಲಯನ್ಸ್ ಕ್ಲಬ್ ಹಾಗೂ ಗೌಡ ಸಮಾಜದ ವತಿಯಿಂದ ದಿವಂಗತ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರ, ಮಧುಮೇಹ, ರಕ್ತದೊತ್ತಡ ತಪಾಸಣೆ ಹಾಗೂ ಜಾಗೃತಿ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಕುಶಾಲನಗರದ ಗೌಡ ಸಮಾಜದ ಸಭಾಂಗಣದಲ್ಲಿ ನಡೆದ ಶಿಬಿರವನ್ನು ಡಿವೈಎಸ್ಪಿ ಆರ್ವಿ ಗಂಗಾಧರಪ್ಪ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸ್ವಯಂ ಪ್ರೇರಿತರಾಗಿ ರಕ್ತದಾನಕ್ಕೆ ದಾನಿಗಳು ಮುಂದಾಗಬೇಕು. ರಕ್ತದಾನ ಮಾಡಲು ಯೋಗ್ಯವಾದ ರಕ್ತ ಹೊಂದುವುದು ಅತಿ ಮುಖ್ಯ ಎಂದರು. ದುಶ್ಚಟಗಳಿಂದ ಹಾದಿ ತಪ್ಪುತ್ತಿರುವ ಯುವ ಸಮೂಹ ಎಚ್ಚೆತ್ತುಕೊಳ್ಳಬೇಕು. ದೇಹ ಹಾಗೂ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಆರೋಗ್ಯವಂತ ಜೀವನ ಶೈಲಿಯನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು. ಆ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕೆಂದು ಕರೆ ನೀಡಿದರು.
ಇಂತಹ ಒಂದು ಸಮಾರಂಭದ ಉದ್ಘಾಟನೆಯನ್ನು ಮಾಡೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ದಾನಗಳಲ್ಲಿ ಅನ್ನದಾನ, ನೇತ್ರದಾನ, ರಕ್ತದಾನ, ಬಹಳಷ್ಟು ದಾನಗಳಿದೆ. ಅದರಲ್ಲಿ ಮುಖ್ಯವಾದದ್ದು ರಕ್ತದಾನ. ಅನ್ನದಾನ, ನೇತ್ರದಾನ ಬದುಕಿರುವವರನ್ನ ಸ್ವಲ್ಪ ಚೇತರಿಸಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ರೆ, ಜೀವವನ್ನು ಉಳಿಸೋದಕ್ಕೆ ರಕ್ತದಾನ ಬಹಳಷ್ಟು ಅವಶ್ಯಕ. ಸುಮಾರು ನಿನ್ನೆ ಸುಮನ್ ಮತ್ತು ಹರ್ಷ ಕನಿಷ್ಠ 100 ಯೂನಿಟ್ ಅನ್ನಾದ್ರೂ ಈ ಸಲ ರಕ್ತದಾನವನ್ನ ನಾವು ಮಾಡೋದನ್ನ ಪಡಿಬೇಕು ಸರ್, ಆ ಒಂದು ಯೋಜನೆ ನಮ್ಮಲ್ಲಿದೆ ಅಂತ ಹೇಳಿ ಸ್ವಯಂ ಪ್ರೇರಿತರಾಗಿ ಒಂದು ರಕ್ತದಾನವನ್ನ ಮಾಡಬೇಕು ಅಂತಕ್ಕಂಥ ಹುಮ್ಮಸ್ಸು ಎಲ್ಲ ಯುವಕರಲ್ಲಿ, ಯುವತಿಯರಲ್ಲಿ ಬರಬೇಕು. ಅದ್ರ ಜೊತೆಗೆ ರಕ್ತದಾನವನ್ನು ಮಾಡಲು ಯೋಗ್ಯವಾದ ರಕ್ತವನ್ನು ನಮ್ಮ ದೇಹದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅದಕ್ಕಿಂತ ಬಹಳ ಮುಖ್ಯ. ಬಹಳ ಯುವಜನತೆ ಅಫೀಮು, ಗಾಂಜಾ, ಸಿಗರೇಟು, ಬೇರೆ ಬೇರೆ ತರ ಚಟಗಳು, ಸರಿಯಾಗಿ ನಿದ್ರೆ ಮಾಡದೇ ಇರ್ತಕ್ಕಂಥದ್ದು ಅಥವಾ ಸರಿಯಾದ ರೀತಿಯಲ್ಲಿ ಆರೋಗ್ಯವನ್ನು ಇಟ್ಟುಕೊಳ್ಳದೇ ಇರ್ತಕ್ಕಂಥದ್ದು, ಆಹಾರದ ಸಿಸ್ಟಮ್, ಇವೆಲ್ಲದರಿಂದಾಗಿ ಬಹಳಷ್ಟು ತನ್ನ ದೇಹವನ್ನು ಕಲುಷಿತಗೊಳಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ, 25 ವರ್ಷ, 25 ವರ್ಷ, 30 ವರ್ಷದ ಬಹಳಷ್ಟು ಎಷ್ಟೋ ಜನ ಯುವಜನತೆ ಹಾರ್ಟ್ ಅಟ್ಯಾಕ್ ಇಂದ ಡೆತ್ ಆಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಒಂದು ಸ್ಥಿಮಿತದಲ್ಲಿಲ್ಲದಂತಹ, ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳದೆ ಇರ್ತಕ್ಕಂಥ.
ಮೈಸೂರಿನ ಸೇಂಟ್ ಜೋಸೆಫ್ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ ಮುಖ್ಯಸ್ಥ ಡಾಕ್ಟರ್ ಮಹಮ್ಮದ್ ಇಬ್ರಾಹಿಂ ಮಾತನಾಡಿ, ದಾನ ನೀಡುವ ರಕ್ತವನ್ನು ಶೇಕಡಾವಾರು ಬಳಸುವ ಚಿಕಿತ್ಸೆಗಳ ಬಗ್ಗೆ ಮಾಹಿತಿ ಒದಗಿಸಿದರು.
ಬ್ಲಡ್ ಡೊನೇಷನ್ ಮಾಡಿ ಅಂತ ಅಂದ್ಬಿಟ್ಟು ಸುಮಾರು ಫಿಲಮ್ಸ್ ಎಲ್ಲ ಅವ್ರ ಮೆಸೇಜಸ್ ಎಲ್ಲ ಕೊಟ್ಟಿದ್ದಾರೆ. ಪ್ಲಸ್ ಅದು ಅಲ್ಲದೆ ಯಾರಿಗೂ ಗೊತ್ತಿಲ್ಲದೆ ಇರೋ ರೀತಿ ಬ್ಯಾಂಗ್ಳೂರಲ್ಲಿ ಸುಮಾರು ಬ್ಲಡ್ ಬ್ಯಾಂಕ್ ಅಲ್ಲೂ ಅವರು ಸಹ ಯಾರು ನೋಡದೆ ಇರೋ ರೀತಿ ಹೋಗ್ಬಿಟ್ಟು ಸುಮಾರು ಟೈಮು ಬ್ಲಡ್ ಡೊನೇಷನ್ ಎಲ್ಲ ಅವರು ಮಾಡಿದ್ದಾರೆ. ಪಬ್ಲಿಸಿಟಿ ಮಾಡಿಕೊಂಡು ಎಲ್ರಿಗೂ ತೋರಿಸ್ಬೇಕು ಅಂತ ಯಾವುದೇ ಅವರು ಕಾರ್ಯಗಳಲ್ಲಿ ಅವರು ಅದನ್ನ ತೋರಿಸ್ಕೊಳ್ಳೋಂಥ ಕೆಲಸ ಯಾವತ್ತೂ ಮಾಡಿಲ್ಲ. ಅವ್ರು ಯಾವಾಗ ನೋಡಿದ್ರು ಯಾವುದೋ ಒಂದು ಫಿಲಮಲ್ಲಾಗಲಿ, ಸ್ಮೋಕಿಂಗ್ ಬಗ್ಗೆ ಆಗಲಿ, ಅಥವಾ ನಮ್ಮ ದೇಹಕ್ಕೆ ಯಾವ್ಯಾವ ನಮಗೆ ಅನಾರೋಗ್ಯ ತರುವಂಥದ್ದು ಅದು ಯಾವುದೋ ಅವ್ರ ಲೈಫಲ್ಲೇ ಅವ್ರು ಯಾವತ್ತೂ ಎಲ್ಲ ಇವನು ಸುಮಾರು ಫಿಲಮ್ಸ್ ಅವ್ರು ಯಾವ್ದು ಇದು ಮಾಡಿಲ್ಲ. ಇವತ್ತು ನಮ್ಮ ಬ್ಲಡ್ ಡೊನೇಷನ್ ಬಗ್ಗೆ ನಾವೇನು ಹೇಳ್ಬೇಕಂದ್ರೆ, ಸುಮಾರು ಎಲ್ಲ ಗೊತ್ತಿದೆ. ಬ್ಲಡ್ ಡೊನೇಷನ್ ಏನಕ್ಕೆ ನಾವು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ತಿಳ್ಕೊಬೇಕಾಗಿರುತ್ತೆ. ಅಂದ್ರೆ ಸುಮಾರು ಜನ, ಸರ್ ಆಲ್ರೆಡಿ ಹೇಳಿದ್ರು, ರೋಡ್ ಆಕ್ಸಿಡೆಂಟ್ಗಳಲ್ಲಿ ಸುಮಾರು ಜನ ಡೆತ್ ಆಗ್ತಾ ಇದ್ದಾರೆ. ಅದೇ ರೀತಿ ಕೈ ಕಾಲೆಲ್ಲ ಮುರ್ಕೊಂಡು ಎಲ್ಲ ಕಂಪ್ಲೀಟ್ ಇದು ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಯಾರ್ಯಾರಿಗೆ ಬ್ಲಡ್ ಬೇಕಾಗಿರುತ್ತೆ ಅಂತ ಅಂದ್ಬಿಟ್ಟು, ಸೊ ನಾವು 100 ಯೂನಿಟ್ ನಾವು ತಗೊಂಡ್ರೆ ಅದರಲ್ಲಿ 2% ಯಾರ್ಯಾರಿಗೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಜನ ಇರೋ ಪೇಷಂಟು ಅವರಿಗೆ ಆ 2% ಬ್ಲಡ್ ಅವ್ರಿಗೆ ಯೂಸ್ ಆಗುತ್ತೆ. ಅದೇ ಥರ 4% ಗೈನಿಕ್ ಸರ್ಜರಿ ಅಥವಾ ಪ್ರೀ ಮೆಚೂರ್ ಬೇಬೀಸ್ಗೆ ಅಂಥವ್ರಿಗೆಲ್ಲ 4% ಬ್ಲಡ್ ಅವ್ರಿಗೆ ಹೋಗುತ್ತೆ. 10% ಆರ್ಥೋಪೆಡಿಕ್ ಸರ್ಜರೀಸಲ್ಲಿ ಅವ್ರಿಗೆ ಯೂಸ್ ಆಗುತ್ತೆ. ಅದೇ ಥರ 13% ಹಾರ್ಟು, ಕಿಡ್ನಿ, ಲಿವರ್ ಡಿಸೀಸ್ ಇರೋರಿಗೆ ಅವ್ರ ಸರ್ಜರಿಗೋಸ್ಕರ 13% ಬ್ಲಡ್ ಅವ್ರಿಗೆ ಯೂಸ್ ಆಗುತ್ತೆ. ಅದೇ ಥರ ಬೇರೆ ಬೇರೆ ರೀತಿ ಸರ್ಜರೀಸ್ಗೆ 18% ಯೂಸ್ ಆಗುತ್ತೆ. ಎಲ್ಲಕ್ಕಿಂತ ಜಾಸ್ತಿ ಪರ್ಸೆಂಟೇಜ್, 35% ಬ್ಲಡ್ ಯಾವಾಗ ರಿಕ್ವೈರ್ಮೆಂಟ್ ಇರೋದು ಕ್ಯಾನ್ಸರ್ ಅಂತ ಪೇಷಂಟ್ಗಳಿಗೆ. ಇದು ಬರೀ ನಮ್ಮಲ್ಲೇ ಅಲ್ಲ, ಎಲ್ಲ ಥ್ರೂ ಇಂಡಿಯಾದಲ್ಲಿ ಎಲ್ಲ ಕಡೆ.
ಕುಶಾಲನಗರ ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಪ್ರವೀಣ್ ದೇವರಗುಂಡ ಸೋಮಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭ ಗೌಡ ಸಮಾಜದ ಉಪಾಧ್ಯಕ್ಷರುಗಳಾದ ಸೆಟ್ಟೆಜನ ದೊರೆ ಗಣಪತಿ, ಕುಲ್ಲಚೆಟ್ಟಿ ಕಾಶಿಪೂವಯ್ಯ, ಸಹ ಕಾರ್ಯದರ್ಶಿ ಡಾಟಿ ಶಾಂತಕುಮಾರಿ, ಲಯನ್ಸ್ ಪ್ರಾಂತೀಯ ಅಧ್ಯಕ್ಷೆ ಕುಟ್ಟಂಡ ಕನ್ನಿಕಾ ಅಯ್ಯಪ್ಪ, ವಲಯಾಧ್ಯಕ್ಷ ಸುಮನ್ ಬಾಲಚಂದ್ರ, ವಲಯ ರಾಯಭಾರಿ ಕೊಡಗನ ಹರ್ಷ, ಲಯನ್ಸ್ ಕಾರ್ಯದರ್ಶಿ ನಿತಿನ್ ಗುಪ್ತಾ, ಖಜಾಂಚಿ ಎಂಜಿ ಕಿರಣ್, ಗೌಡ ಸಮಾಜದ ಪ್ರಮುಖರು, ಲಯನ್ಸ್ ಪದಾಧಿಕಾರಿಗಳು, ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.